ಏನು ಕ್ಲಾಸ್ಗೆ ಫಸ್ಟ್ ಬಂದಿದ್ಯಂತೆ? ವಾವ್, ಹೋದ ವರ್ಷ ಫೇಲ್ ಆಗಿದ್ದೆ. ಸಾಧನೆ ಅಂದ್ರೆ ಇದು.
ಯಪ್ಪ, ನದ್ದು ನದ್ದು ಕಾಲ್ ನೋವು, ಇನ್ನ ಎಷ್ಟು ದೂರ?
ಕಾಲ್ ನೋವ್ತಿದ್ಯಾ? ಹ್ಮ್, ಬಾ, ಒಂದ್ ನಿಮಿಷ ಕೂತ್ಕೊಂಡು ಹೋಗೋಣ. ಯಮ್ಮ, ನಡೆಯೋದು ಆರೋಗ್ಯಕ್ಕೆ ಒಳ್ಳೇದು ಕಣೋ. ಕೈ ಕಾಲು ಗಟ್ಟಿಯಾಗಿರುತ್ತೆ, ನಾವು ಸ್ಟ್ರಾಂಗ್ ಆಗಿರ್ತೀವಿ.
ಆದ್ರೆ ನಂಗೆ ಅಭ್ಯಾಸನೇ ಇಲ್ವಲ್ವಾ? ದಿನ ಸೈಕಲಲ್ಲಿ ಓದ್ ಓದಾಕ್ತೀನಿ. ಸೈಕಲ್ ತುಳಿದ್ರೆ ಕಾಲ್ ಗಟ್ಟಿ ಆಗುತ್ತೆ. ಇದು ನೋಡಿ ಹೆಂಗಿದೆ ಅಂತ.
ಕಾಲೇನೋ ಸೈಕಲ್ ತುಳಿದ್ರೆ ಗಟ್ಟಿಯಾಗಿರುತ್ತೆ, ಆದ್ರೆ ಇಡೀ ಬಾಡಿಗೆ ಎಕ್ಸರ್ಸೈಸ್ ಆಗುತ್ತಾ?
ಇದೇ ಇನ್ನೊಂದಿತ್ತೆ, ಸೈಕಲ್ ತುಳಿದ್ರೆ ಫುಲ್ ಬಾಡಿ ಗಟ್ಟಿ ಆಗತ್ತೆ.
ಹಲೋ, ನಾನು ಸೈಕಲ್ ತುಳಿದಿದ್ದೀನಿ, ಆದ್ರೆ ನಡ್ದಷ್ಟು ಖುಷಿ ಆಗಲ್ಲ. ನನ್ ಸೈಕಲ್ ಬರೀ ರಿಪೇರಿಗೆ ಬರ್ತಿದೆ ಕಣ. ಅಮ್ಮಂಗೆ ಹೊಸ ಸೈಕಲ್ ಕೊಡ್ಸು ಅಂದ್ರೆ ಟೆಂತ್ ಪಾಸ್ ಆಗ್ತೀನಲ್ಲ ಅವಾಗ ಕೊಡಿಸ್ತೀನಿ ಅಂತಾರೆ. ಅದು ಎಸ್ ಎಸ್ ಎಲ್ ಸಿಲಿ ಫಸ್ಟ್ ಕ್ಲಾಸ್ ಬಂದ್ರೆ ಮಾತ್ರ ಅಂತೆ.
ನಂಗೆ ಸೆವೆಂತ್ ಕೊಡ್ತಾರಂತೆ, ಅದು ten thousand. S S L C ಅಲ್ಲಿ ಬೈಕ್ ಕೊಡ್ತಾರಂತೆ, ಅದು ಎಸ್ ಎಸ್ ಎಲ್ ಸಿ ಅಲ್ಲಿ ರ್ಯಾಂಕ್ ಬಂದ್ರೆ ಮಾತ್ರ.
ರ್ಯಾಂಕ್ ಬಂದ್ರೆ ಕಾರ್ ಕೊಡ್ಸಕ್ಕೇನೋ, ಆದ್ರೆ ನೀನು ಹಗ್ಲು ರಾತ್ರಿ ಓದ್ಬೇಕು. ನೀನ್ ರ್ಯಾಂಕ್ ಬರ್ಬೇಕಂದ್ರೆ ಆಟ ಆಡಕ್ ಬರೋಗಿಲ್ಲ, ಪುಸ್ತಕದ ಹುಳು ಅಂತಾರಲ್ಲ ಹಾಗಿರ್ಬೇಕಾಗುತ್ತೆ.
ಹ, ಆಗಿರ್ಬೇಕಾ? ಅಷ್ಟೊಂದು ಓದ್ಬೇಕಾ? ಯಪ್ಪ, ತಲೆನೋವು ಬರುತ್ತಲ್ವಾ? ರ್ಯಾಂಕ್ ಬರ್ದೇ ಬರ್ತೀನಿ ಕಣೋ. ಇನ್ನ ನನ್ಗೆ ಎಷ್ಟು ದೂರ ಇದೆ ಕಣೋ?
ಸ್ವಲ್ಪ ದೂರ ಅಷ್ಟೇ. ನೀನ್ ಈಗ ಕೂತ್ಕೊಂಡ್ ಕೂತ್ಕೊಂಡ್ ಬಂದ್ರೆ ತಲುಪಲ್ಲ. ಬಾ, ಎದ್ ನಡಿ ಹೋಗೋಣ.
ಇಲ್ಲ ಇಲ್ಲ, ನೀನೋಗ್ ಸೈಕಲ್ ತಗೊಂಬ. ನಂಗ್ ನನ್ ಕೈಯಲ್ಲಿ ನಡ್ಯಕ್ಕಾಗಲ್ಲಪ್ಪ. ನೋಡನ್ನ ಕಾಲು ಊದ್ಕೊಂಡು ಎಷ್ಟು ದಪ್ಪ ಆಗಿದೆ.
ಜಾಸ್ತಿ ನಾಟಕ ಮಾಡ್ಬೇಡ. ಇಲ್ಲಿಂದ ಅಲ್ಲಿವರೆಗೂ ನೋಡಿದ್ರೆ ಏನು ಆಗಲ್ಲ. ನಾನು ದಿನ ಎರಡ್ ಮೂರ್ ಕಿಲೋಮೀಟರ್ ನಡಿತೀನಿ ಗೊತ್ತಾ, ಅದು ಚಪ್ಪಲಿ ಹಾಕ್ದೆ.
ಅಯ್ಯೋ ಬಿಡಪ್ಪ, ನೀನ್ ದೇವ್ರ ಜಾತಕ್ ಸೇರ್ದವನು, ನನ್ ಕೈಯಲ್ಲಿ ಆಗಲ್ಲ. ಹೋಗೋ ಹೋಗೋ, ಪ್ಲೀಸ್ ಸೈಕಲ್ ತಗೊಂಬಾನು. ಈ ಕೈಯೇ ನಿನ್ ಕಾಲು ಉಂದ್ಕೊಂಡ್ಬಿಟ್ಟು ಹೋಗ್ ಸೈಕಲ್ ತಗೊಂಬಾನು.
ಯಾವನ ಇವನು ನಡಿಯಕ್ಕೆ ಅಳ್ತಿದ್ದಾನೆ, ನಿನ್ ಕೈಯಲ್ಲಿ ಆಗಲ್ವಾ? ಸರಿ ಬಿಡು, ಅಲ್ಲಿ ಬಸ್ ಸ್ಟಾಪ್ ಕಾಣಿಸ್ತಿದ್ಯಲ್ಲ, ಅಲ್ಲಿ ಐದ್ ರೂಪಾಯಿ ಕೊಟ್ರೆ ನೆಕ್ಸ್ಟ್ ಸ್ಟಾಪ್ಗೆ ಇಳಿಸ್ತಾರೆ.
ಇಲ್ಲ ಕಣೋ, ನನ್ ಕೈಯಲ್ಲಿ ಆಗಲ್ಲ. ಇನ್ನೊಂದೇ ಒಂದು ಹೆಜ್ಜೆ ನನ್ ಕೈಯಲ್ಲಿ ಎತ್ತಕ್ ಆಗಲ್ಲ ಕಣೋ. ಬಸ್ ಸ್ಟಾಪ್ ಬೇಡ, ಏನು ಬೇಡ. ಹಾ, ನಿದ್ದೆ ಬರ್ತಾ ಇದೆ.
ಏ ಎದ್ದೇಳ. ಅಯ್ಯೋ.
ಆ ಕಡೆ ಕ್ಯಾಮ್ರಾ ಇಲ್ಲ, ಕ್ಯಾಮ್ರಾ ಇರೋದು ಅಲ್ಲಿ, ಇಲ್ಲೆಲ್ಲ ಎಲ್ಲಿದೆ ಕ್ಯಾಮ್ರಾ?
ಅಲ್ಲಿ ಕ್ಯಾಮ್ರಾ ಇದೆ.
ಅಲ್ಲಿ ನೋಡು, ಅಂಗಡಿ ನೋಡು ಆ ಕಡೆ. ಹಾ, ಇವಾಗ ಮಾತಾಡು. ಅವನು
ಏನು ಕ್ಲಾಸ್ಗೆ ಫಸ್ಟ್ ಬಂದಿದ್ಯಂತೆ,
ಸ್ಲೋ ಸ್ಲೋ, ಜೋರು ಜೋರು
ಏನೋ ಕ್ಲಾಸ್ಗೆ ಫಸ್ಟ್ ಬಂದಿದ್ಯಂತೆ.
ಜೋರು ಜೋರು.
ವಾವ್, ಹೋದ ವರ್ಷ ಫೇಲ್ ಆಗಿದ್ದೆ, ಸಾಧನೆ ಅಂದ್ರೆ ಇದು.
ಯಪ್ಪ, ನದ್ದು ನದ್ದು ಕಾಲ್ ನೋವು.
ಇನ್ನು ಎಷ್ಟು ದೂರ?
ಇನ್ನು ಎಷ್ಟು ದೂರ?
ಹಾ ಅಷ್ಟೇ ಹೋಗು. ಸ್ಲೋ ಆಗಿ ಬಾರೋ ದೇವು.
ಆಮೇಲೆ
ಅಬ್ಬಾ ನೋಡು ಅಮ್ಮ, ಆ ಥರ ಕಾಲು ಫುಲ್ಲು ನೋವು ಬಂತು. ರೆಡಿ.
ಅದು
ಆದ್ರೆ ನಂಗೆ ಅಭ್ಯಾಸನೇ ಇಲ್ವಲ್ಲ.
ಅದಕ್ಕೆ ಅಭ್ಯಾಸನೇ ಇಲ್ಲ ಅಲ್ವಾ? ದಿನ ಸೈಕಲಲ್ಲೇ ಓಡಾಡೋದು.
Correct, very good. Ready, one more. ಆದ್ರೆ ನಂಗೆ ಅಭ್ಯಾಸನೇ ಇಲ್ವಲ್ಲ.
ಸೈಕಲ್ ತುಳಿದ್ರೆ ಕಾಲು ಗಟ್ಟಿಯಾಗಿರತ್ತೆ.
ಕಾಲು ಗಟ್ಟಿಯಾಗಿರುತ್ತೆ ನೋಡು ಹೆಂಗಿದೆ ಅಂತ.
ನೋಡು ಹೆಂಗಿದೆ ಅಂತ.
ಸ್ವಲ್ಪ ಗಮನ ಮಾಡು ಮಾನಿಟ್ರು.
ಸೈಕಲ್ ತುಳಿದ್ರೆ ಕಾಲು ಗಟ್ಟಿ ಇರತ್ತೆ. ನೋಡು ಹೆಂಗಿದೆ ಅಂತ.
ಹಾ, ನಿಂದು ಗೊತ್ತಲ್ಲ? ಹ್ಮ್ ಹೇಳು ಮತ್ತೆ, ಗೊಳ ಗೊತ್ತಿಲ್ಲ ಅಂದ್ರೆ.
ಮ್ಯಾಮ್ ಒಂದ್ಸತಿ ಫುಲ್ ಹೇಳಿ.
ಸೈ
ಸೈಕಲ್ ತುಳಿದ್ರೆ ಕಾಲೇನೋ ಗಟ್ಟಿ ಆಗುತ್ತೆ, ಆದ್ರೆ ಫುಲ್ ಮೈ ಎಕ್ಸರ್ಸೈಸ್ ಆಗುತ್ತಲ್ಲ, ಆಗುತ್ತಾ?
ಹಾ ಆಗತ್ತಾ? ಅರ್ಜೆಂಟ್ ಮಾಡಬೇಡ, ಅರ್ಜೆಂಟ್ ಮಾಡಿದ್ರೆ ಅರ್ಥ ಆಗಲ್ಲ. ಆದ್ರೆ ಫೇಸ್ ನೋಡು, ಸೈಕಲ್ ತುಳಿದ್ರೆ ಕಾಲ್ಗಳು ಗಟ್ಟಿಯಾಗಿರುತ್ತೆ ನೋಡು ಹೆಂಗಿದೆ ಅಂತ.
ಡೈಲಾಗ್
ಆಕ್ಷನ್.
ಸೈಕಲ್ ತುಳಿದ್ರೆ ಗಟ್ಟಿಯಾಗಿರುತ್ತೆ, ಆದ್ರೆ ಫುಲ್ ಮೈ ಬಾಡಿ ಆಗುತ್ತಾ?
ಓ ದೇವರೇ, ಅಯ್ಯೋ ಇದೇನೋ ಹಿಂಗಂದ್ಬಿಟ್ಟೆ. ಹಾ, ಸೈಕಲ್ ತುಳಿತಾ ಇದ್ರೆ ಫುಲ್ ಬಾಡಿ ಎಕ್ಸರ್ಸೈಸ್ ಆಗುತ್ತೆ. ರೆಡಿ. ಅಯ್ಯೋ ಇದೇನೋ ಹಿಂಗಂದ್ಬಿಟ್ಟೆ, ಸೈಕಲ್ ತುಳಿದ್ರೆ ಫುಲ್ ಬಾಡಿ ಎಕ್ಸರ್ಸೈಸ್ ಆಗುತ್ತೆ ಹೇಳು.
ಇದೇನು ಹಿಂಗನ್ಬಿತ್ತ? ಸೈಕಲ್ ತುಳಿದ್ರೆ ಸೈಕಲ್ ಸೈಕಲ್ ತುಳಿದ್ರೆ ಸೈಕಲ್ ತುಳಿದ್ರೆ ಗಟ್ಟಿ ಆಗುತ್ತ.
ಎದ್ದೇಳು ಎದ್ದೇಳು, ಸೈಕಲ್ ತುಳಿ ತುಳಿ ತುಳಿ. ಹಂಗ ಸೈಕಲ್ ತುಳಿಯೋದು, ಹೋಗಿ ಬಿದ್ಬಿಡ್ತೀಯ. ಹಂಗೆ ಹಂಗೆ ಸೈಕಲ್ ತುಳಿದ್ರೆ ಬಾಡಿ ಗಟ್ಟಿ ಆಗುತ್ತೆ, ಫುಲ್ ಬಾಡಿ ಗಟ್ಟಿ ಆಗುತ್ತೆ.
ಸೈಕಲ್ ತುಳಿದ್ರೆ ಬಾ ಸೈಕಲ್ ತುಳಿದ್ರೆ ಫುಲ್ ಬಾಡಿ ಗಟ್ಟಿ ಆಗುತ್ತೆ.
ಹಾ ರೆಡಿ. ಹಿಂಗೆ. ಅಯ್ಯೋ ಇದೇನೋ ಹಿಂಗಂದ್ಬಿಟ್ಟೆ.
ಇದೇನು ಹಿಂಗಂದಿತ್ತೆ? ಸೈ
ಅಲ್ಲ ಇದೇನೋ ಹಿಂಗಂದ್ಬಿಟ್ಟೆ, ಆರಾಮಾಗಿ ಹೇಳು.
ಇದೇನು ಹಿಂಗಂದಿತ್ತೆ? ಸೈಕಲ್ ತುಳಿದ್ರೆ ಗಟ್ಟಿ ಆಗ್ತೀಯ,
ಅದನ್ನ ಅಲ್ಲಾಡಿಸ್ಬೇಕು ಬಾಡಿ. ಸೈಕಲ್ ಹಿಂಗ್ ತುಳಿತಾರೆ, ಬಾಡಿ ಫುಲ್ ಗಟ್ಟಿ ಆಗುತ್ತೆ.
ಬಾಡಿ ಫುಲ್ ಗಟ್ಟಿ ಆಗುತ್ತೆ.
ಹಾ ರೆಡಿ.
ಅಯ್ಯೋ.
ಹ್ಮ್ ರೆಡಿ, ಆಕ್ಷನ್.
ನನ್ ಸೈಕಲ್ ಬರೀ ರಿಪೇರಿಗೆ ಬರ್ತಿದೆ ಕಣ, ಅಮ್ಮನ್ಗೆ ಹೊಸ ಸೈಕಲ್ ಕೊಡ್ಸು ಅಂದ್ರೆ ಟೆಂತ್ ಪಾಸ್ ಆಗ್ತೀನಲ್ಲ ಅವಾಗ ಕೊಡಿಸ್ತೀನಿ ಅಂತಾರೆ. ಅದು ಎಸ್ ಎಸ್ ಎಲ್ ಸಿಲಿ ಪಾಸ್ ಆದ್ರೆ ಮಾತ್ರ ಅಂತೆ.
ಏನ್ ಹೇಳು?
First class.
Loafer, ಎಷ್ಟು ಸರಿ ಎಳ್ಸ್ ಎಳ್ಸ್ಕೊಳ್ತೀಯ, ನಾಚಿಕೆ ಮಾನ ಮರ್ಯಾದಿಲ್ವ ನಿನ್ಗೆ? ಆ ಮಗುನೇ ಮಾಡ್ತಾ ಇದೆ ಅಲ್ಲಿ. ಆಕ್ಷನ್.
ನನ್ ಸೈಕಲ್ ಬರೀ ರಿಪೇರಿಗೆ ಬರ್ತಿದೆ ಕಣ, ಅಮ್ಮನ್ಗೆ ಹೊಸ ಸೈಕಲ್ ಕೊಡ್ಸು ಅಂದ್ರೆ ಟೆಂತ್ ಪಾಸ್ ಆಗ್ತೀನಲ್ಲ ಅವಾಗ ಕೊಡಿಸ್ತೀನಿ ಅಂತಾರೆ. ಅದು ಎಸ್ ಎಸ್ ಎಲ್ ಸಿಲಿ ಫಸ್ಟ್ ಕ್ಲಾಸ್ ಬಂದ್ರೆ ಮಾತ್ರ ಅಂತೆ.
ಅಲ್ಲೂ ಡೌಟ್. ಸೆವೆಂತ್ ಅಲ್ಲಿ ಕೊಡಿಸ್ತಾರಂತೆ.
ನಂಗೆ ಸೆವೆಂತ್ ಅಲ್ಲಿ ಕೊಡಿಸ್ತಾರಂತೆ.
ಟೆನ್ ತೌಸಂಡ್ ರುಪೀಸ್ ಕೊಡಿಸ್ತಾರಂತೆ.
Ten ten thousand rupees cycle ಕೊಡ್ ten thousand
Ten thousand ಹಾ ರುಪೀಸ್ ಟೆನ್ ತೌಸಂಡ್ದು ಕೊಡಿಸ್ತಾರಂತೆ.
ಟೆನ್ ತೌಸಂಡ್ ಕೊಡಿಸ್ತಾರಂತೆ.
ಕೊಡಿಸ್ತಾರಂತೆ. ಹಾ ಹಿಂಗೆ ನನಗೆ ಸೆವೆಂತ್ ಅಲ್ಲಿ ಕೊಡಿಸ್ತಾರಂತೆ.
ನಂಗೆ ಸೆವೆಂತ್ ಅಲ್ಲಿ ಕೊಡಿಸ್ತಾರಂತೆ.
ನೀನು ಮುಂದೆ ಒಂದೆಲ್ಲ ಹೇಳ್ಬೇಡ, ಅಲ್ಲಿಂದಲೇ ಹೇಳು. ನನಗೆ ಸೆವೆಂತ್ ಅಲ್ಲಿ ಕೊಡಿಸ್ತಾರಂತೆ.
ನಂಗೆ ಸೆವೆಂತ್ ಅಲ್ಲಿ ಕೊಡ್ತಾರಂತೆ.
ಟೆನ್ ತೌಸಂಡ್ ರುಪೀಸ್ ಕೊಡಿಸ್ತಾರಂತೆ.
ಟೆನ್ ತೌಸಂಡ್ ರುಪೀಸ್ ಕೊಡ್ತಾರಂತೆ.
ಹಾ ಓಕೆ. ದೊಡ್ಡ ನಂಗೆ ಟೆಂತ್ ಅಲ್ಲಿ ಕೊಡಿಸ್ತಾರಂತೆ. ನೋಡ್ತಾ ಇರು. ಆಕ್ಷನ್. ಹಾ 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 ನೋಡ್ತಾ ಇರು ಕಣ್ಣು.
ನಂಗೆ ಸೆವೆನ್
ಆಕ್ಷನ್.
ನಂಗೆ ಸೆವೆಂತ್ ಅಲ್ಲಿ ಕೊಡ್ತಾರಂತೆ.
ಹಾ ready ready one more one more.
ನಂಗೆ
<laughs> Action.
ನಂಗೆ ನಂಗೆ ಸೆವೆಂತ್
ಏ ರೆಡಿ ರೆಡಿ ರೆಡಿ. ನಂಗೆ ಸೆವೆಂತ್ ಅಲ್ಲಿ ನೋಡ್ತಾ ಇರು. ಆಕ್ಷನ್.
ನಂಗೆ ಸೆವೆಂತ್ ಅಲ್ಲಿ ಕೊಡ್ತಾರಂತೆ. ಅದು ಟೆನ್ ತೌಸಂಡ್.
ಓಕೆ, ನೀನ್ ತಪ್ಪು ಮಾಡ. ಬೈಕ್ ಕೊಡಿಸ್ತಾರಂತೆ.
ಬೈಕ್ ಕೊಡ್ತಾರೆ,
ಅಲ್ಲ, ಹಿಂಗನ್ನು ಬೈಕ್ ಕೊಡಿಸ್ತಾರಂತೆ. ಕುತ್ತಿಗೆನೂ ಹಿಂಗಾಗ್ಬೇಕು.
ಬೈಕ್ ಕೊಡ್ತಾರಂತೆ,
ಆ ಅಷ್ಟೇ. ಹಂಗೆ ಅನ್ನು ಪುಟ್ಟ. ಎಸ್ ಎಸ್ ಎಲ್ ಸಿಲಿ ಬೈಕ್ ಕೊಡಿಸ್ತಾರಂತೆ ಅಂತ ಸ್ಟಾರ್ಟ್ ಮಾಡು.
ಬೈಕ್ ಕೊಡ್ತಾರಂತೆ.
ಒನ್ ಮೋರ್ ಮಾಡು. ಹಿಂಗೆ ಡ್ರುಯ್ ಅಂತ ಹೋಗ್ಬೇಕು, ಜುಯ್ ಅಂತ ಬಗ್ಗು. ಬೈಕ್ ಕೊಡಿಸ್ತಾರಂತೆ. ಹಿಂಗೆ ಬಗ್ಗಿರ್ಬೇಕಾ? ಎಸ್ ಎಸ್ ಎಲ್ ಸಿಲಿ ಬಗ್ಗು.
ಎಸ್ ಎಸ್ ಎಲ್ ಸಿ ಅಲ್ಲಿ ಬೈಕ್ ಕೊಡ್ತಾರಂತೆ.
ಆ ಕರೆಕ್ಟ್, ರೆಡಿ. ಅನ್ನೋದು ಕಣ್ಣು ಟೊಮ್ಯಾಟೊ. ಹಾ ಫಸ್ಟ್ ನಗ್ತಾ ಇದೆ, ಸ್ಮೈಲ್. ಹಾ ಹಂಗಲ್ಲ, ಹಿಂಗೆ ಹಿಂಗೆ ಹಿಂಗೆ.
ರ್ಯಾಂಕ್
ಹಾ ಅಲ್ಲ, ಇನ್ನು ಕೂತ್ಕೋ. ಹಾ ಹಂಗೆ ಮೇಲ್ ಮೇಲೆಳು, ಎದ್ದೇಳು ಎದ್ದೇಳು.
ರ್ಯಾಂಕ್
ಹೇಳ್ತಾ ಮಾತಾಡ್ತಾ ಕೂತ್ಕೋ.
ರ್ಯಾಂಕ್ ಬರ್ಬೇಕು ಅಂದ್ರೆ ನೀನು ನೀನು ಆಟ ಆಡಕ್ಕೆಲ್ಲ ಪರವಾಗಿಲ್ಲ.
ನೀನು ಆಟ ಆಡಕ್ಕೆಲ್ಲ ಬರೋವಾಗಿಲ್ಲ. ಪುಸ್ತಕದ ಹುಳು ಅಂತಾರಲ್ಲ,
ಪುಸ್ತಕದ ಹುಳು ಅಂತಾರಲ್ಲ, ಹುಳು ಅಂತಾರಲ್ಲ, ಹಾಗಿರ್ಬೇಕಾಗುತ್ತೆ.
ಹುಳು ಹುಳು ಹಾಗಿರ್ಬೇಕಾಗತ್ತೆ.
ನನ್ ತಲೆ ಹಿಂಗ್ ಅನ್ಬೇಕಾ?
ಹಿಂಗೆಲ್ಲ ಬೇಡ, ಸುಮ್ಮನೆ ಹಿಂಗ್ ನೋಡು ಅಷ್ಟೇ.
ಹಿಂಗಿತ್ತು ನಂದು ಹಿಂಗ್ ಹೋಗ್ಬೇಕು.
ಹಾ ಹಂಗ್ ನೋಡು ಅಷ್ಟೇ. ನೀನು ಎದ್ದು ಬಿಟ್ಟು ಅಷ್ಟೊಂದು ಓದ್ಬೇಕಾ?
ಅಷ್ಟನ್ನು ಓದ್ಬೇಕಾ?
ವೆರಿ ಗುಡ್, ಅಷ್ಟೇ. ರೆಡಿ. ಇವನು ಏನೋ ಒಂದು ಆಗ್ತಾನೆ ಟ್ಯಾಕ್ಸಿ.
ಅವನು ಅಂತ ಬರ್ತಾನ.
ಹಾ
ಇರ್ಬೇಕು.
ಆಗಿರ್ಬೇಕಾ?
ಹಾ ಕರೆಕ್ಟ್, ಅಷ್ಟೇ. ಹೋಗು. ನೀನು ಆ ಕಡೆ ಟರ್ನ್ ಆಗ್ಬೇಕು ಕೂತ್ಕೊಳ್ಳುವಾಗ. ಹಾ ತೋರಿಸಿದ್ರೆ ಕ್ಯಾಮ್ರಾ ಕಣ್ ಕಾಣಲ್ಲ ಇಷ್ಟೇ. ಹಾ ಹಾ
ಯಪ್ಪ, ತಲೆನೋವೇ ಬರುತ್ತಲ್ವಾ?
ಕರೆಕ್ಟ್, ರೆಡಿ. ಅಷ್ಟೊಂದು ಓದ್ಬೇಕಾ? ಯಪ್ಪ ತಲೆನೋವು ಬರುತ್ತಲ್ಲ. ರೋಲಿಂಗ್. ಆಕ್ಷನ್.
ಯಪ್ಪ,
ಅಷ್ಟೊಂದು ಓದ್ಬೇಕಾ? ನೋಡ್ತಾ ಇರು ಇರು.
ಅಷ್ಟೊಂದು ಅಷ್ಟೊಂದು ಓದ್ಬೇಕು,
ಆಕ್ಷನ್. ಆಕ್ಷನ್ ಮೇಲೆ ತಗೋಬೇಡ. ಆಕ್ಷನ್
ಅಷ್ಟೊಂದು ಓದ್ಬೇಕಾ ಯಪ್ಪ?
ಆಕ್ಷನ್. ಆ ಅಷ್ಟು ಟ್ರಕ್ ಆಗ್ಬೇಡ. ಆದ್ರೂ ಓದೇ ಓದ್ತೀನಿ ಕಣೋ, ರ್ಯಾಂಕ್ ಬಂದೇ ಬರ್ತೀನಿ. ಆಕ್ಷನ್.
ಆದ್ರೆ ಓದೇ ಓದ್ತೀನಿ, ರ್ಯಾಂಕ್ ಬರ್ತಾನೆ ಬರ್ತೀನಿ.
ಹಾ ರೆಡಿ, ಒನ್ ಮೋರ್. ಹಾ ಆದ್ರೂ ಓದೇ ಓದ್ತೀನಿ ಕಣೋ. ಆಕ್ಷನ್.
ಆದ್ರೆ ಹೋದೆ ಹೋಗ್ತೀನಿ ಕಣೋ.
ರ್ಯಾಂಕ್ ಬಂದೇ ಬರ್ತೀನಿ ಕಣೋ. ಅಲ್ಲಿಂದ ಹೇಳು. ರ್ಯಾಂಕ್ ಬಂದೇ ಬರ್ತೀನಿ ಕಣೋ. ಆಕ್ಷನ್.
ರ್ಯಾಂಕ್ ಬಂದೇ ಬಂತ್ ಬರ್ತೀನಿ ಕಣೋ.
One more action.
Rank ಬರ್ತೇ ಬರ್ತೀನಿ ಕಣೋ.
ರ್ಯಾಂಕ್ ಬಂದೇ ಬರ್ತೀನಿ ಕಣೋ. ಆಕ್ಷನ್.
ರ್ಯಾಂಕ್ ಬಂದೇ ಬರ್ತೀನಿ ಕಣೋ.
ರೇ ರೇ ಅನ್ಬಾರ್ದು. ರ್ಯಾಂಕ್ ಬಂದೇ ಬರ್ತೀನಿ ಕಣೋ. ಆಕ್ಷನ್.
ರ್ಯಾಂಕ್
ರ್ಯಾಂಕ್ ಬಂದೇ ಬರ್ತೀನಿ ಕಣೋ. ಆಕ್ಷನ್.
ರ್ಯಾಂಕ್
ನಡಿಯಕ್ಕಾಗಲ್ಲ.
ಎದ್ದು ಬಾ, ನಡಿ ಹೋಗೋಣ.
ಎದ್ಬಾ ನಡಿ ಹೋಗೋಣ.
ಅವಾಗ ನಡಿಬೇಕು, ಕೂತ್ಕೊಂಡೇ ಇರ್ಬೇಕು ನಾನು.
ಇಲ್ಲ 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 ಇಲ್ಲ. ಹಾ, ಕೂತ್ಕೊಂಡು. ಈಗ ನೀನು ಹೇಳು, ಇನ್ನು ಎಷ್ಟು ದೂರ ಇದೆ ಕಣೋ ನಿಮ್ಮ ಅಂಗಡಿ? ಇನ್ನು ಎಷ್ಟು ದೂರ ಇದೆ ಕಣೋ ಕೇಳು.
ಇನ್ನು ನಿಮ್ಮ ಅಡ್ಗೆ ಎಷ್ಟು
ಕೂತ್ಕೊಂಡಿರು. ಹಾ ನೋಡು. ಹಾ, ಇನ್ನು ನಿಮ್ಮ ಅಂಗಡಿ ಎಷ್ಟು ದೂರ ಇದೆ ಕಣೋ?
ಇನ್ನು ನಿಮ್ಮ ಅಂಗಡಿ ನಿನ್ ಡೈಲಾಗ್ ಇವನ್ ಡೈಲಾಗ್ ಹೇಳೋವಾಗ ಎದೋ ಎದೊಲ್ಬೇಕು.
ಕೂತ್ಕೋ ಹೇಳೋವರೆಗೂ. ಆ ಅಷ್ಟು ನಿಲ್ಲಾಗಲ್ಲ.
ಇಲ್ಲ ಇಲ್ಲ
ನೀನು ಹೋಗಿ ಸೈಕಲ್ ತಗೊಂಡ್ ಆ ಕಡೆ ತೋರ್ಸು.
ಇಲ್ಲ ಇಲ್ಲ, ನೀನ್ ಹೋಗಿ ಸೈಕಲ್ ತಗೊಂಬ.
ನನ್ ಕೈಲಿ ನಡಿಯಕ್ಕಾಗಲ್ಲಪ್ಪ.
ನನ್ ಕೈಯಲ್ಲಿ ನಡ್ಜಕ್ಕಾಗಲ್ಲ. ಆದ್ರೆ ನನ್ ಕೈಯಲ್ಲಿ ಆಗ ಆಗಲ್ಲಪ್ಪ.
ಹಾ, ಅಯ್ಯೋ ಬಿಡಪ್ಪ, ನೀನು ದೇವ್ರ ಜೊತೆಗೆ ಸೇರಿದವನು, ಆದ್ರೆ ನನ್ ಕೈಲಿ ಆಗಲ್ಲಪ್ಪ. ಅಯ್ಯೋ ಬಿಡಪ್ಪ, ನೀನು ದೇವ್ರ ಜಾತಿಗೆ ಸೇರಿದವನು,
ಅಯ್ಯೋ ಬಿಡಪ್ಪ, ನೀನು ದೇವ್ರ ಜಾತಿಗೆ ಸೇರ್ದು.
ಆದ್ರೆ ನನ್ ಕೈಲ. ಹಾ, ಕ್ಲೋಸ್.
ಹೋಗೋ
ಹೋಗೋ ಹಿಂಗ, ಹೋಗೋ ಹೋಗೋ, ಪ್ಲೀಸ್ ಕಣೋ, ಸೈಕಲ್ ತಗೊಂಬಾರೋ. ಹಾ, ರೆಡಿ.
ಹೋಗೋ ಹೋಗೋ, ಪ್ಲೀಸ್ ಸೈಕಲ್ ತಗೊಂಬಾರೋ.
ಸ್ವಲ್ಪ ಒತ್ತಲ್ಲ ಹಿಂಗೆ. ಹಾ, ಹಂಗ ಹೋಗೋ ಹೋಗೋ,
ಹೋಗೋ ಹೋಗು
ಪ್ಲೀಸ್ ಕಣೋ, ಒತ್ತು ಪ್ಲೀಸ್ ಕಣೋ, ಸೈಕಲ್ ತಗೊಂಬಾರೋ.
ಹೋಗೋ ಹೋಗೋ ಹೋಗೋ, ಪ್ಲೀಸ್ ಸೈಕಲ್ ತಗೊಂಬಾರೋ.
ಹಾ, ಅಷ್ಟೇ, ರೆಡಿ, ಕರೆಕ್ಟ್.
ಹೋಗೋ ಸೈಕಲ್ ತಗೊಂಬಾರೋ.
ಹಾ, ಇವಾಗ ನೋಡ್ತಾ ಇದೆಯಲ್ಲ, ಈ ಕೈನೇ ನಿನ್ ಕಾಲು ಅನ್ಕೊಳ್ಳೋ. ರೆಡಿ.
ಈ ಕೈನ ನಿನ್ ಕಾಲ್ ಅನ್ಕೊಂಡು ಹೋಗು, ಸೈಕಲ್ ತಗೊಂಬಾನು.
ಹಾ, ಕರೆಕ್ಟ್, ನೋಡ್ತಾ ಇರು. ಆಕ್ಷನ್.
ಈ ಕೈನೇ ನಿನ್ ಕಾಲ್ ಅನ್ಕೊಂಡು ಸೈಕಲ್ ತಗೊಂಡ್ಬಾನು please.
Okay, ready ready ready. ಹಾ, ನೋಡ್ತಾ ಇರು. ಆ, ಇಲ್ಲ, ನೋಡ್ತಾ ಇರು, ನೋಡ್ತಾ ಇರು, ಬಗ್ತಾ ಇಲ್ಲ ಅವ್ನು ಯಾವುದಕ್ಕೂ. ಆಕ್ಷನ್. I, ಈ ನಿನ್ ಕೈಯೇ ಕಾಲು ಅನ್ಕೊಂಡು ನೋಡ್ತಾ ಇರು. ಆಕ್ಷನ್.
ಈ ಕೈಯೇ ಕಾಲ್ ಅನ್ಕೊಂಡ್ಬಿಟ್ಟು ಹೋಗ್ ಸೈಕಲ್ ಕಾ
ರೆಡಿ ರೆಡಿ ರೆಡಿ. ಈ ಕೈಯೇ ಕಾಲು ಅನ್ಕೊಂಡು ಹೋಗಿ ಸೈಕಲ್ ತಗೊಂಬಾರೋ. ಆಕ್ಷನ್.
ಈ ಕೈಯೇ ನಿನ್ ಕಾ ಕಾಲ್ ಅನ್ಕೊಂಡ್ಬಿಟ್ಟು ಹೋಗ್ ಸೈಕಲ್ ತಗೊಂಬಾರೋ.
ಒನ್ ಮೋರ್, ಕ್ಲಿಯರ್ ಆಗಿ ಹೇಳು. ಈ ಕೈಯೇ ಕಾಲು ಅನ್ಕೊಂಡು. ಆಕ್ಷನ್.
ಈ ಕೈಯೇ
ಅಲ್ಲ, ನೋಡ್ತಾ ಇರು ಫಸ್ಟ್ ಆ ಕಡೆ ಅವನ ನೋಡ್ತಾ ಇರು. ಆಕ್ಷನ್.
ಈ ಕೈಯೇ ನಿನ್ ಕಾಲ್ ಅಂದ್ಬಿಟ್ಟು ಅನ್ಕೊಂಡು
ಆ ದಾತ ತಾತ ಆಯ್ತು, ರೆಡಿ. ಆಕ್ಷನ್ ಮೇಲೆ ತಗೋಬೇಡ, ಕೈ ನೋಡ್ತಾ ಇರು ಮುಖ.
ಒಂದ್ಸರಿ ಡೈಲಾಗ್ ಹೇಳೋ, ಮಾನಿಟರ್ ಮಾಡು.
ಈ ಕೈಯೇ ನಿನ್ ಕಾಲು ಅನ್ಕೊಂಡ್ಬಿಟ್ಟು, ಈ ಕೈಯೇ ನಿನ್ ಕಾಲು ಅನ್ಕೊಂಡ್ಬಿಟ್ಟು ಪ್ಲೀಸ್ ಹೋಗ್ ಸೈಕಲ್ ತಾನು.
ಹಾ, ಅದನ್ನ ಕಾನ್ಫಿಡೆನ್ಸ್ ಆಗಿ ಹೇಳು. ಈ ಕೈಯೇ ಕಾಲ್ ಅನ್ಕೊಂಡು ಹೋಗಿ ಸೈಕಲ್ ತಗೊಂಬಾರೋ. ರೆಡಿ, ಆಕ್ಷನ್
ಈ
ಅನ್ನು. ಸರಿ ಬಿಡು.
ಸರಿ ಬಿಡು.
ನೋಡು, ಅಲ್ಲಿ ಬಸ್ ಸ್ಟಾಪ್ ಕಾಣ್ತಿದ್ಯಲ್ಲ,
ನೋಡು ಅಲ್ಲಿ ಬಸ್ ಸ್ಟಾಪ್ ಕಾಣ್ತಿದ್ಯಲ್ಲ,
ಐದು ರೂಪಾಯಿ ಕೊಟ್ರೆ ನೆಕ್ಸ್ಟ್ ಸ್ಟಾಪ್ ಅಲ್ಲಿ ಇಳಿಸ್ತಾರೆ.
ಐದು ರೂಪಾಯಿ ಕೊಟ್ರೆ ನೆಕ್ಸ್ಟ್ ಸ್ಟಾಪ್ ಅಲ್ಲಿ ಇಳಿಸ್ತಾರೆ.
ಹ್ಮ್, ನಡಿ ಹೋಗೋಣ.
ನಡಿ ಹೋಗೋಣ.
ನೀನು ನೋಡ್ತಾ ಇರ್ತೆ, ಹೋಗಲ್ಲ. ನಿನ್ಗೆ ಎದ್ದೇಳಕ್ಕೆ ಸೋಂಬೇರಿತನ ಹಂಗೆ. ಹ್ಮ್, ಯಾವನೇನು ನಡಿಯಕ್ಕೆ ಹೇಳ್ತಿದಾನಲ್ಲ,
ಯಾವನ ಇವನು ನಡಿಯಕ್ಕೆ ಹೇಳ್ತಿದ್ದಾನಲ್ಲ?
ಮತ್ತೆ ನೀನು ಮಾನಿಟರ್ ಮಾಡಲ್ಲ, ನನ್ನ ಹತ್ರ ಡೈಲಾಗು ಕೇಳಲ್ಲ. ಮಾಡ್ಕೋ, ಹೇಳ್ಕೋ. ಎಲ್ಲಿ ನೋಡ್ತಾ ಇದ್ಯಾ? ತಲೆ ಎಲ್ಲಿರುತ್ತೆ? ಹಾ, ಗೊತ್ತಾ ನಿಂಗೆ? ಮತ್ತೆ ಅಲ್ಲ, ಅದೆಲ್ಲ ಬೇಡ ನಂಗೆ. ಡೈಲಾಗ್ ಬರಲ್ಲ ಅಂದ್ರೆ ನೀನ್ ನನ್ನ ಹತ್ರ ಕೇಳ್ತಾ ಇರ್ಬೇಕು. ನೀನು ಡೈಲಾಗು ಕೇಳಲ್ಲ, ಹಾ, ಪ್ರಾಕ್ಟೀಸು ಮಾಡಲ್ಲ, ಏನರ್ಥ ಹೇಳು? ಯಾವನ ಇವನು ನಡಿಯಕ್ಕೆ ಹೇಳ್ತಿದ್ದಾನೆ?
ಯಾವನ ಇವನು ನಡಿಯಕ್ಕೆ ಹೇಳ್ತಿದ್ದಾನೆ?
ಸರಿ ಆಗಲ್ವಾ?
ಸರಿ ಹಾಗಲ್ವಾ?
ಹೋಗ್ಲಿ ಬಿಡು.
ಹೋಗ್ಲಿ ಬಿಡು.
ಅಲ್ಲಿ ಬಸ್ ಸ್ಟಾಪ್ ಕಾಣ್ತಿದ್ಯಲ್ಲ,
ಅಲ್ಲಿ ಬಸ್ ಸ್ಟಾಪ್ ಕಾಣ್ತಿದ್ಯಲ್ಲ,
ಹಾ, ಅಲ್ಲಿ ಐದು ರೂಪಾಯಿ ಕೊಟ್ರೆ,
ಅಲ್ಲಿ ಐದು ರೂಪಾಯಿ ಕೊಟ್ರೆ
ಯಾಕನ ನನ್ ಕೈಯಲ್ಲಿ ಆಗಲ್ಲ.
ಹಾ, ಆ ಥರ.
ರೋಲಿಂಗ್.
ರೆಡಿ, ನೋಡ್ತಾ ಇರು. ಆಕ್ಷನ್ ಮಾಡು.
ಯಾವ
ಇಡಕ್ಕಾಗಲ್ಲ ಕಣೋ. ಫ್ರೆಂಡ್ಶಿಪ್ ತರ ಹಂಗೆಲ್ಲ ಮಾಡ್ಬೋದು.
ಇದಕ್ಕ
ಒಂದೇ ಒಂದು ಹೆಜ್ಜೆನೂ ನನ್ನ ಕೈಲಿ ಇಡಕ್ಕಾಗಲ್ಲ ಕಣೋ.
ಇನ್ನೊಂದೇ ಒಂದು ಹೆಜ್ಜೆ ನನ್ನ ಕೈಯಲ್ಲಿ ಇದಕ್ಕಾಗಲ್ಲ ಕಣ.
ಹಾ, ಹಂಗೆಲ್ಲ ಏನ್ ಬೇಕಾದ್ರೂ ಮಾಡ್ಬೋದು. ಒಂದೇ ಒಂದ್ ಹೆಜ್ಜೆ ನನ್ನ ಕೈಲಿ ಇಡಕ್ಕಾಗಲ್ಲ ಕಣೋ ಅನ್ಬೋದು. ರೆಡಿ. ಹ್ಮ್,
ಒಂದೇ ಒಂದು ಹೆಜ್ಜೆ ನನ್ನ ಕೈ ಇಟ್ಟಕ್ಕಾಗಲ್ಲ ಕಣ.
ಹಾ
ಹಾಂ, ಹಂಗಿಟ್ರೆ ನಿನ್ನ ಮುಖ ಮುಚ್ಕೊಳತ್ತಲ್ಲ ಹಿಂಗೆ
ಹಾ, ಇಟ್ರೆ ಹಿಂಗಿಡ್ಬೇಕು.
ಕೆಳಗಡೆಯಿಂದ ಹಿಂಗೆ.
ಹಿಂಗಮ್ಮ.
ಹಾ,
ತೋಟ ಅಕ್ಲಿಸ್ ಮುಖ ಮುಚ್ಚುತ್ತೆ.
ರೆಡಿ.
ಹೋಗ್ಲಿ, ಇದೊಂದು ಡೈಲಾಗ್ ಹೋಗ್ಲಿ ಬಿಡು.
ಹಿಂಗೆ ಕೈ ಎತ್ತಬೇಕು. ಹಾ, ಏ ಬೇಡ, ಜೋರ್ ತಲ್ಬೇಡ. ಸ್ಲೋ. ಅವ್ನು ಹೋಗ್ತಾನೆ, ತಳ್ಳಿದ ತಕ್ಷಣ ನೀನು ಹೋಗು. ಹಾ, ಹೋಗ್ತಾ ಇರ್ಬೇಕು ಲೂಸ್ ಆಗಿ ಹಂಗೆ. ರೆಡಿ. ಒಂದೇ ಒಂದು ಹೆಜ್ಜೆ. ಮಲ್ಪ. ಏ ಏ ಎದ್ದೇಳೋ.
ಎದ್ದೇಳು.
ನೋ ನೋ. ಹಾ, ಅಯ್ಯೋ ಅನ್ನು ನೀನು ಅಷ್ಟೇ ಅಷ್ಟೇ.
ಅಯ್ಯೋ,
ಹಾ, ಚೆನ್ನಾಗ್ ಮಾಡು. ಬಸ್ ಸ್ಟಾಪು ಬೇಡ, ಫಸ್ಟ್ ಕುಟ್ಟು ಬಿಟ್ಟು ಒಂದ್ಸರಿ ಕುಟ್ಟು. ಹಾ,
ಪ್ರತಾಪ ಬೇಡ, ಏನು ಬೇಡ.
ನಿದ್ದೆ ಬರ್ತಿದೆ ಕಣೆ, ಹೇಳ್ಬಿಟ್ಟು ನಿದ್ದೆ ಬರ್ತಾ ಇದೆ ಕಣೋ.
ನಿದ್ದೆ ಬರ್ತದೆ ಕಣೋ.
ಏ ಎದ್ದೇಳೋ.
ಏ ಎದ್ದೇಳು.
ಹಾ ಹಾ, ಎದ್ದೇಳೋ.
ಅಯ್ಯೋ.
ಅವನು ಬೇಕಾದ್ರೆ ಕೈ ಹಿಂಗ್ ಹಾಕು, ಅವನು ಹಿಂಗ್ ಹಾಕು, ನಿದ್ದೆ ಬರ್ತಿದೆ ಕಣೆ. ಏ ಎದ್ದೇಳೋ.
ಏ, ಎದ್ದೇಳು.